ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome back to Sonugirikannadavlogs. ತುಂಬ ದಿನ ಆದ ನಂತರ ಮೊದಲನೇ ವೀಡಿಯೋ 2026ಅಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೀಗೆ ಸಪೋರ್ಟ್ ಮಾಡಿ ಅಂತ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನಪ್ಪ ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂದ್ಕೊಂಡಿದ್ದೀರಾ? ಇವತ್ತು ರೆಡಿಯಾಗಿ ನನ್ನ ಮಗಳಿಗೆ ನಾವು ಸಂಕ್ರಾಂತಿ ಹಬ್ಬಕ್ಕೆ ಬಟ್ಟೆ ತಗೋಣ ಅಂತ ಹೇಳಿಬಿಟ್ಟು ರಾಮನಗರ ಹೋಗ್ತಾ ಇದ್ದೀವಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಮತ್ತೆ ಹೇಳ್ತಾ ಇದ್ದೀನಿ, ಕೊನೆವರೆಗೂ ನೋಡಿ. ಹಾಗೆ ನಂದೊಂದು ಸ್ಯಾರಿ ಇತ್ತು, ಸೊ ಸ್ಟಿಚ್ ಕೊಡೋಣ ಅಂದ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಗೈಸ್, ಇಲ್ಲಿ ನಮ್ಮ ಮನೆಯವ್ರಿಗೆ ಸ್ಲಿಪ್ಪರ್ ಬೇಕು ಅಂತ ಹೇಳ್ಬಿಟ್ಟು ಸ್ಲಿಪ್ಪರ್ನ ನೋಡ್ತಾ ಇದ್ದೀವಿ. ಏನಾಯಿತು ಅಂದರೆ ಲಾಸ್ಟ್ ಮಂತು, ಈ ಮಂತಾ ಲಾಸ್ಟ್ ಮಂತ್ ವೈಕುಂಠ ಏಕಾದಶಿಗೆ ಟೆಂಪಲ್ಗೆ ಹೋಗಿದ್ದಾಗ ಅಲ್ಲಿ ನಮ್ಮ ಮನೆಯವ್ರ ಚಪ್ಪಲಿನ ಕದ್ಬಿಟ್ಟಿದ್ದಾರೆ ಯಾರೋ. ಸೊ ಹಾಗಾಗಿ ಅವ್ರಿಗೆ ಸ್ಲಿಪ್ಪರ್ ತೊಗೊಳ್ಳೋಣ ಅಂತ ಬಂದ್ವಿ. ನೆಕ್ಸ್ಟ್ ಇಲ್ಲಿ ಪಾಪುಗೊಂದು ಸ್ವೆಟರ್ ನೋಡಬೇಕಿತ್ತು. ಸೊ ಅವಳಿಗೆ ಫೈನಲಾಗಿ ಒಂದು ಸ್ವೆಟರು, ಸ್ಲಿಪ್ಪರು ಮತ್ತು ಮುಂದೆ ಏನು ಶಾಪಿಂಗ್ ಮಾಡ್ತೀವಿ ಅದನ್ನೆಲ್ಲ ಕೊನೆವರೆಗೂ ನೋಡಿ. ಲಾಸ್ಟಲ್ಲಿ ನಾನು ಕ್ಲಿಪ್ಪಿಂಗ್ಸ್ನ ಹಾಕಿರ್ತೀನಿ. ನೆಕ್ಸ್ಟ್ ಇಲ್ಲಿ ನಮ್ಮ ಪಾಪುಗೆ ನಿದ್ದೆ ಬಂದಿತ್ತು. ಪಾಪ ಅವಳು ಬೆಳಗ್ಗೆ ಸ್ವಲ್ಪ ಹೊತ್ತು ಮಲಗಿದ್ಲಷ್ಟೇ, ಆಮೇಲೆ ಮಲ್ಕೊಂಬಿಟ್ಟಿದ್ಲು. ಸೊ ಹಾಗಾಗಿ ಅವಳು ಮಲ್ಕೊಂಡ್ಮೇಲೆ ನಾವು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಕಾಫೀಸ್ಗೆ ಬಂದ್ವಿ. ನೆಕ್ಸ್ಟು ನೋಡ್ತಾ ಇರ್ಬೋದು, ನಂದು ಫ್ರಂಟ್ ಕ್ಯಾಮ್ರಾದಲ್ಲಿ ಸ್ವಲ್ಪ ಕ್ಯಾಮ್ರಾ ಅದು ಕ್ಲಾರಿಟಿ ಬರ್ತಾಯಿಲ್ಲ, ಏನು ಅಂತ ಗೊತ್ತಿಲ್ಲ. ಡಸ್ಟ್ ಹೋಗಿದೆಯಾ ಅಥವಾ ಏನು ಕುತ್ಕೊಂಡೈತೆ ಅಂತ ಗೊತ್ತಿಲ್ಲ. ಸೊ ಫ್ರಂಟ್ ಕ್ಯಾಮ್ರಾದಲ್ಲಿ ಸ್ವಲ್ಪ ಕ್ಲಾರಿಟಿ ಸಿಗ್ತಾಯಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಫೋನು ಎಕ್ಸ್ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಥವಾ ಬೇರೆದು ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಕಾಫೀಸ್ಗೆ ಬಂದು ಇಲ್ಲಿ ಊಟ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ನಮ್ಮ ಪಾಪುನೂ ಎದ್ಲು, ಅವಳಿಗೂ ಸ್ವಲ್ಪ ತಿನ್ನಿಸ್ಬಿಟ್ಟು ನೆಕ್ಸ್ಟ್ ಅವಳದೊಂದೆರಡು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಆ್ಯಡ್ ಮಾಡಿದ್ದೀನಿ. ಅವಳು ನೋಡ್ತಾ ಇರ್ಬೋದು, ಇತ್ತೀಚೆಗೆ ಇತ್ತಂದರೆ ಬೆಳೀತಾ ಬೆಳೀತಾ ತುಂಬ ತುಂಟಿ ಆಗ್ಬಿಟ್ಟಿದ್ದಾಳೆ ಅವಳಂತೂ. ನೆಕ್ಸ್ಟ್ ಇಲ್ಲಿ ನನ್ನ ಮಗಳಿಗೆ ಬಟ್ಟೆ ತೊಗೊಳ್ಳೋಣ ಅಂತ ಬಂದ್ವಿ. ನೋಡ್ತಾ ಇರ್ಬೋದು, ನನ್ನ ಮಗಳು ಅಂದರೆ ನನಗೆ ಇದು ಇಷ್ಟ ಆಯಿತು. ಬಟ್ ನಾನು ಗ್ರೀನ್ ಕಲರಲ್ಲಿ ತೊಗೊಳ್ಬೇಕು ಅಂದ್ಕೊಂಡಿದ್ದೆ, ಬಟ್ ಗ್ರೀನ್ ಕಲರಲ್ಲಿ ಸಿಗಲಿಲ್ಲ. ಸೊ ಇದು ಕೂಡ ಈ ಕಲರ್ ಕೂಡ ಅವಳ ಹತ್ರ ಇರಲಿಲ್ಲ. ಸೊ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಫೈನಲಾಗಿ ನಾನು ಆ ಡ್ರೆಸ್ನ ತೊಗೊಂಡು ನನ್ನ ಮಗಳಿಗೆ ಬಳೆ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಅವಳ ಬಟ್ಟೆ ಮ್ಯಾಚಿಂಗ್ ಆಗುವಂಥ ಬಳೆನ ತೊಗೊಂಡು ಫೈನಲಾಗಿ ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಅಲ್ಲಿಂದ ಬಂತಲೇ ನಾವು ಬಂದಿದ್ದೆ ಬೇಕ್ರಿ ಹತ್ರ. ಸೊ ಅಲ್ಲಿ ಸ್ವಲ್ಪ ಐಟಮ್ಸ್ ತೊಗೋಬೇಕಿತ್ತು. ಸೊ ಐಟಮ್ಸ್ನೆಲ್ಲ ತೊಗೊಂಡು, ಬೇಕ್ರಿಲಿ ಅಂದರೆ ತಿನ್ನೋ ಐಟಮ್ಸ್ ತೊಗೊಬೇಕಿತ್ತು. ಸೊ ಐಟಮ್ಸ್ನೆಲ್ಲ ತೊಗೊಂಡು ಬಂದ್ವಿ. ಸೊ ರಾಮನಗರದಲ್ಲಿ ರಾಮೋತ್ಸವ ಮಾಡೋದಕ್ಕೆ ಗೊಂಬೆಗಳು ಅಂದರೆ ಲೈಕ್ ನೋಡ್ತಾ ಇರ್ಬೋದು ನೀವು, ಈ ಥರ ಐಟಮ್ಸ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡೋಣ, ಬರಬೇಕು ಅಂದ್ಕೊಂಡಿದ್ದೀವಿ, ನೋಡೋಣ ಹೇಗಾಗುತ್ತೆ ಅಂತ. ನೆಕ್ಸ್ಟ್ ಮನೆಗೆ ಬಂದು ನಮ್ಮ ಪಾಪುಗೆ ಡ್ರೆಸ್ ಚೇಂಜ್ ಮಾಡಿ ಅವಳನ್ನ ಕೂರಿಸಿದ್ದೆ. ಆ್ಯಕ್ಚುಲಿ ಅವಳಿಗೆ ನಾನು ಇವಾಗ ನಾನು ಏನು ಹೇಳಿದ್ರು ಗೊತ್ತಾಗುತ್ತೆ. ಇವಾಗ ಕಣ್ಣು ಯಾವುದು, ತಲೆ ಯಾವುದು, ಮೂಗು ಯಾವುದು ಅಂತ ತೋರಿಸ್ತಾಳೆ. ಸೊ ಅದನ್ನೇ ಕೇಳ್ತಿದ್ದೆ. ಅವಳು ಕಣ್ಣು ಯಾವುದು ಅಂದಿದ್ದಕ್ಕೆ ತೋರಿಸ್ತಾ ಇದ್ಲು. ನೆಕ್ಸ್ಟು ಕೇಳ್ತಾ ಇರಬೇಕಾದ್ರೆ ಅಂದರೆ ಅವಳಿಗೆ ಸ್ವಲ್ಪ ಜ್ಞಾನ ಚೆನ್ನಾಗಿದೆ ಹೇಳ್ತಾಳೆ. ಬಟ್ ಅವಾಗ ಅವಳು ಹೇಳ್ತಾ ಇರಲಿಲ್ಲ ನಾನು ಕೇಳ್ತಾ ಇರಬೇಕಾದ್ರೆ. ಅವಳು ಕ್ಯಾಮ್ರಾ ನೋಡಿದ್ರೆ ಅವಳು ಏನೂ ರಿಯಾಕ್ಟ್ ಮಾಡಲ್ಲ ಗೈಸ್, ಓಕೆನಾ? ಹಾಗಾಗಿ ತುಂಬ ಸತಾಯಿಸ್ತಾ ಇದ್ಲು. ಸೊ ಹಾಗಾಗಿ ಅವಳನ್ನ ಅಲ್ಲೇ ಬಿಟ್ಟು ನೆಕ್ಸ್ಟ್ ಇವಾಗ ಏನೇನು ಐಟಮ್ಸ್ ತೊಗೊಂಡಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ನಮ್ಮ ಪಾಪುಗೆ ಸ್ವೆಟರ್, ಓಕೆನಾ? ಅಂದರೆ ಚೆನ್ನಾಗಿತ್ತು, ರೀಸನಬಲ್ ಪ್ರೈಸ್ಗೆ ಸಿಕ್ತು ನಮಗೆ. ಸೊ ಇದೊಂದು ಉಲನಲ್ಲಿ ತುಂಬ ಬೆಚ್ಚಗಾಗುತ್ತೆ ಅಂತ ಹೇಳ್ಬಿಟ್ಟು ಅದೊಂದು ಸ್ವೆಟರ್ ತೊಗೊಂಡೆ ನನ್ನ ಪಾಪುಗೆ. ನೆಕ್ಸ್ಟ್ ಇಲ್ಲಿ ಅವಳಿಗೆ ನನ್ನ ಪಾಪುಗೆ ಸ್ಟಿಕ್ಕರ್ ಆಗಿರ್ಬೋದು, ಹೇರ್ ಬ್ಯಾಂಡ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಅದನ್ನೆಲ್ಲ ತೊಗೊಂಡೆ. ನೆಕ್ಸ್ಟ್ ಅದೊಂದು ಸ್ಮೈಲಿ ಬಾಲ್ ಮಾತ್ರ ನಮ್ಮ ಮನೆಯವ್ರು ತೊಗೊಂಡ್ರು, ಚೆನ್ನಾಗೈತೆ ಪಾಪುಗೆ ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ನೋಡ್ತಾ ಇರ್ಬೋದು, ಇದೊಂದು ಹೇರ್ ಬ್ಯಾಂಡು ಮತ್ತು ಐಬ್ರೋ ಪೆನ್ಸಿಲ್ ನಮ್ಮ ಪಾಪುಗೆ ಬರೆಯೋದಕ್ಕೆ ಅಂತ ತೊಗೊಂಡ್ವಿ. ನೆಕ್ಸ್ಟ್ ನಮ್ಮ ಮನೆಯವರು ಸ್ಲಿಪ್ಪರ್ನು ಕೂಡ ಅದಕ್ಕೆ ಹಾಕ್ಸ್ಕೊ ಬಂದುಬಿಟ್ಟಿದ್ದಾರೆ, ಒಳಗಡೆನೇ ತಂದುಬಿಟ್ಟಿದ್ದೆ. ಸೊ ಹಾಗಾಗಿ ಅದನ್ನು ಕೂಡ ತೋರಿಸ್ದೆ, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಬ್ಯಾಂಗಲ್ಸ್ ಇಷ್ಟು ತೊಗೊಂಡೆ ನನ್ನ ಮಗಳಿಗೆ. ನೆಕ್ಸ್ಟು ನನಗೆ ಮಾತ್ರ ಹೇರ್ ಕ್ಲಿಪ್ಸ್ ಬೇಕಿತ್ತು. ಸೊ ಹಾಗಾಗಿ ಒಂದು ಹೇರ್ ಕ್ಲಿಪ್ಸ್ನ ತೊಗೊಂಡು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಮಗಳಿಗೆ ನಾನು ತೊಗೊಂಡಿದ್ದಂತಹ ಡ್ರೆಸ್ ಬಂದು ಇದು. ಅವ್ರು ಬಂದು ಇದಕ್ಕೆ 450 ಹೇಳಿದ್ರು, ಬಟ್ ನಾನು ಕೊಟ್ಟಿದ್ದು 350 ಏನೋ ಕೊಟ್ಟೆ ನಾನು. ನನಗೆ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಇದನ್ನು ಪರ್ಚೇಸ್ ಮಾಡಿದೆ. ಸ್ಕರ್ಟ್ ಕೂಡ ಇನ್ನೊಂದು 2 ಟೈಮ್ಸ್ ಹಾಕ್ಬೋದು, ಆಮೇಲೆ ತುಂಡ ಆಗುತ್ತೆ ಇವಳಿಗೆ ಅಂದ್ಕೊಳ್ತೀನಿ, ಬಟ್ ಇರಲಿ ಅಂದ್ಬಿಟ್ಟು ತೊಗೊಂಡೆ. ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ. ನೆಕ್ಸ್ಟ್ ಇಲ್ಲಿ ನಾವು ಬೇಕ್ರಿಲಿ ಏನು ಐಟಮ್ಸ್ ತೊಗೊಂಡ್ವಿ ಅನ್ನೋದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಐಸ್ ಕ್ರೀಮ್ ಆಗಿರ್ಬೋದು, ಮತ್ತು ನಮ್ಮ ಪಾಪುಗೆ ಇದು ಪ್ಲೇನ್ ಕೇಕ್ ಅಂದರೆ ಅವಳಿಗೆ ತುಂಬ ಇಷ್ಟ, ಅಂದರೆ ಸ್ವೀಟ್ ಕೂಡ ಕಮ್ಮಿ ಇರುತ್ತೆ ಅದರಲ್ಲಿ. ಸೊ ಹಾಗಾಗಿ ಅವಳಿಗೆ ನಾನು ಜಾಸ್ತಿ ಅದನ್ನೇ ಕೊಡಿಸೋದು. ನೆಕ್ಸ್ಟ್ ದಿಲ್ಪಸನ್ ಅಂದರೆ ಈಗ ನಾವು ರಾಮನಗರ ಹೋದರೆ ಒಂದು ಶಾಪ್ ಇದೆ. ನೆಕ್ಸ್ಟ್ ಟೈಮ್ ಹೋದಾಗ ಆ್ಯಕ್ಚುಲಿ ಓಲ್ಡ್ ವೀಡಿಯೋಸಲ್ಲಿ ಹಾಕಿದ್ದೀನಿ, ನೋಡಿರೋರಿಗೆ ಗೊತ್ತಿರುತ್ತೆ. ಅದು ಮುಸ್ಲಿಮ್ಸ್ ಬೇಕ್ರಿ, ಅದರಲ್ಲಿ ಒಂದು ದಿಲ್ಪಸನ್ ಸಿಗುತ್ತೆ, ತುಂಬ ಸಖತ್ತಾಗಿರುತ್ತೆ ಗೈಸ್. ಬಟ್ ಇದು ಸ್ವೀಟ್ ವಿತ್ ಕಾಯಿ ಮಿಕ್ಸಲ್ಲಿ ಸಿಕ್ಕಿದ್ದಿದ್ದು. ನೆಕ್ಸ್ಟ್ ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಫೈನಲಾಗಿ ಹಾಲು ಮೊಸರು ಐಟಮ್ಸ್ನೆಲ್ಲ ತೊಗೊಂಡು ನಾವು ಮನೆಗೆ ಬಂದ್ವಿ. ನೆಕ್ಸ್ಟ್ ಇಲ್ಲಿ ನನ್ನ ಮಗಳಂತೂ ಐಸ್ ಕ್ರೀಮ್ ತಿಂತಾಯಿದ್ರೆ ನನಗೂ ಬೇಕು, ಕೊಡು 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 ಅಂತ ಎಷ್ಟು ಹಠ ಮಾಡ್ತಾಯಿದ್ಲು ಗೊತ್ತಾ. ಸೊ ಫೈನಲ್ ಅವಳಿಗೂ ಸ್ವಲ್ಪ ತಿನ್ನಿಸ್ಬಿಟ್ಟು ಅವ್ರ ಅಪ್ಪ ತಲೆ ಯಾವುದು ಕಣ್ಣು ಯಾವುದು ತೋರಿಸು ಅಂತ ಹೇಳ್ತಾಯಿದ್ರು. ಬಟ್ ಅವಳು ತೋರ್ಸೋಕೆ ರೆಡಿ ಇಲ್ಲ, ಫಸ್ಟು ನಾನು ಐಸ್ ಕ್ರೀಮ್ ತಿನ್ನಬೇಕು ಅಂತ ಅವಳ ಮೈಂಡ್ ಸೆಟ್ಟು. ಸೊ ಗೈಸ್, ಇದಾಗಿತ್ತು ಇವತ್ತಿನ vlog. ಈ vlog ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ. ನಾನು ನಿಮಗೆ ಮುಂದಿನ ವ್ಲಾಗ್ಸಲ್ಲಿ ಸಿಗ್ತೀನಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.